ಜೋಯಿಡಾ ತಾಲೂಕು ಕೇಂದ್ರದ ಗಾವಡೆವಾಡದಲ್ಲಿ ಶ್ರದ್ಧಾಭಕ್ತಿಯಿಂದ ಜರುಗಿದ ಖಾಪ್ರಿ ದೇವರ ಜಾತ್ರೋತ್ಸವ. ಜೋಯಿಡಾ ತಾಲೂಕಿನ ಗಾವಡೆವಾಡದಲ್ಲಿ ಬುಡಕಟ್ಟು ಕುಣಬಿಗಳ ಜಾನಪದ ಕಾಪ್ರಿ ದೇವರ ಎರಡು ಆತ್ಮಗಳು ಮೇಳೈಸುವ ಜಾತ್ರಾ ಮಹೋತ್ಸವ ಇಂದು ಗುರುವಾರ ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾಭಕ್ತಿಯಿಂದ ಜರುಗಿತು. ಸಾವಿರಾರು ಸಂಖ್ಯೆಯಲ್ಲಿ ಬಂದ ಭಕ್ತರು ಸಂಪ್ರದಾಯದಂತೆ ಕಂಬಳಿ ರೂಪದ ಹರಕೆಯನ್ನು ನೀಡಿ ಪುನೀತರಾದರು. ವರ್ಷಕ್ಕೊಮ್ಮೆ ನಡೆಯುವ ಕುಣಬಿ ಬುಡಕಟ್ಟು ಸಮುದಾಯದ ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದ ಕಾಪ್ರಿ ದೇವರ ಜಾತ್ರೋತ್ಸವಕ್ಕೆ ರಾಜ್ಯ ಮಾತ್ರವಲ್ಲದೆ ಮಹಾರಾಷ್ಟ್ರ, ಗೋವಾ ರಾಜ್ಯಗಳಿಂದಲೂ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡರು. ಇಂದು ಗುರುವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಶ್ರೀ ಸ್ವಾಮಿಗೆ ಮಹಾಪೂಜೆ ನೆರವೇರಿತು. ಶಾಂತಿಯುತವಾಗಿ ಜಾತ್ರೋತ್ಸವದ ಆಚರಣೆಗೆ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಈ ಬುಡಕಟ್ಟು ಸಮುದಾಯದ ವರ್ಷಕ್ಕೊಮ್ಮೆ ಬರುವಂತಹ ಕಾಪ್ರಿ ದೇವರ ಜಾತ್ರೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಹಾಗೂ ಸಂಭ್ರಮ ಸಡಗರದಿಂದ ನಡೀತಾ ಇದೆ. ವಿಶೇಷವಾಗಿ ಜೋಯಿಡಾ ತಾಲೂಕು ಮಾತ್ರ ಅಲ್ಲದೆ ನೆರೆ ರಾಜ್ಯವಾಗಿರುವಂತಹ ಗೋವಾ, ಮಹಾರಾಷ್ಟ್ರ ಮೊದಲಾದ ಕಡೆಗಳಿಂದ, ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಪ್ರಿ ದೇವರ ಜಾತ್ರೆಗೆ ಆಗಮಿಸುವಂಥದ್ದು ವಾಡಿಕೆ. ವಿಶೇಷವಾಗಿ ಭದ್ರತೆಯನ್ನು ಕೊಡುವ ನಿಟ್ಟಿನಲ್ಲಿ ಜಾತ್ರೆ ಅತ್ಯಂತ ಶಾಂತಿಯುತವಾಗಿ ನಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರುವವರು ಜೋಯಿಡಾ ಪೊಲೀಸ್ ಇಲಾಖೆಯವರು. ಇವತ್ತು PSI Mahesh ಮಾಳಿಯವರು ನಮ್ಮ ಜೊತೆ ಇದ್ದಾರೆ. ಭದ್ರತೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಸಿಬ್ಬಂದಿಗಳ ಜೊತೆ ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಏನು ಹೇಳ್ತೀರಿ ಸರ್ ಭದ್ರತೆಯ ಕುರಿತಂತೆ?
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಜೋಯಿಡಾದ ಎಲ್ಲ ಜನತೆಗೆ ನಮಸ್ಕಾರ. ವರ್ಷಕ್ಕೊಮ್ಮೆ ಈ ಕಾಪ್ರಿ ದೇವಸ್ಥಾನ ಜಾತ್ರೆ ನಡೆಯುತ್ತೆ. ಜಾತ್ರೆ ಸಮಯದಲ್ಲಿ ಇದು ಈ ಸಮುದಾಯದ, ಬುಡಕಟ್ಟಿನ ಜನರ ಕುಲದೇವತೆ ಕಾಪ್ರಿ ದೇವಸ್ಥಾನ ಜಾತ್ರೆ ಇಲ್ಲಿ ನಡಿಬೇಕಾದ್ರೆ ಅವ್ರ ಇಲ್ಲಿ ನಿಯಮಗಳು ಇದ್ದಾವೆ. ಅದು ಕಂಬಳಿ ಎಲ್ಲ ಸುತ್ತಾಕಿ ಒಂದು ಇಬ್ಬರು ದೇವರ ರೂಪದಲ್ಲಿ, ಇಬ್ಬರು ಇಬ್ಬರು ಪ್ರತ್ಯಕ್ಷ ರೂಪದಲ್ಲಿ ಇರ್ತಾರೆ. ಸೊ ಅದು ಕಂಡ ನಂತರ ಉಳ್ಕಿದ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹೀಗಾಗಿ ಆ ನಿಟ್ಟಿನಲ್ಲಿ ಒಂದು 2000 ಜನಸಂಖ್ಯೆ ಬರ್ಬೋದು, 2ರಿಂದ 2,500 ಅಂತ ಎಲ್ಲ ನಾವು ಪೊಲೀಸ್ ಇಲಾಖೆ ಬಂದೋಬಸ್ತ್ ಕ್ರಮಗಳನ್ನು ಮಾಡಿದ್ದೀವಿ.
ಡಿ ಶಿವಾನಂದ ಮದಕಂಡಿಯವರ ಹಾಗೂ ಸಿ ಚಂದ್ರಶೇಖರ್ ಹರಿಹರವರ ಮಾರ್ಗದರ್ಶನ, ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ಇಲಾಖೆ ಎಲ್ಲ ಸಿಬ್ಬಂದಿಗಳ ಸಹಕಾರದಲ್ಲಿ ಶಾಂತಿಯುತವಾಗಿ ಜಾತ್ರೋತ್ಸವಕ್ಕೆ ಆಚರಣೆಗೆ ನೀವು ವಿಶೇಷವಾಗಿ ಶ್ರಮಿಸ್ತಾ ಇದ್ದೀರಿ. ಕಾಪ್ರಿ ದೇವರು ನಿಮ್ಮ ಹಾಗೂ ನಿಮ್ಮ ಇಲಾಖೆಗೆ ಎಲ್ಲ ಸನ್ಮಂಗಲವನ್ನು ದಯಪಾಲಿಸಲಿ ಅಂತ ಆಶಿಸ್ತೇವೆ.
ವ್ಯಾಪಾರ?
ಹಾ, ಚೆನ್ನಾಗಿದೆ.
ಭರ್ಜರಿ ವ್ಯಾಪಾರ, ಮುಖದಲ್ಲಿ ಖುಷಿ ಇದೆ, ಸಂಭ್ರಮ ಇದೆ.
ಹಾ, ಚೆನ್ನಾಗಿದೆ ವ್ಯಾಪಾರ, ದೇವಿ ಆಶೀರ್ವಾದ.
ಯಾವಾಗದಿಂದ ಈ ಅಂಗಡಿ ಹಾಕಿದಿರಿ?
ಇವತ್ತು ಬೆಳಿಗ್ಗೆ 6 ಗಂಟೆ.
ಎಷ್ಟು ಗಂಟೆವರೆಗೆ ಇರುತ್ತೆ?
ಈಗ 7 ಗಂಟೆ ಮಟ್ಟ ನಡೀತಿದೆ.
ಹಾಂ ಹಾಂ ಬರುವಾಗ ಎಲ್ಲ ಡ್ರೆಸ್ ತಗೊಂಡು ಬಂದ್ರಿ, ಹೋಗುವಾಗ ರೊಕ್ಕ ತಗೊಂಡು ಹೋಗ್ತಾ ದೇವ್ರು ಒಳ್ಳೇದು ಮಾಡಲಿ.
ಚೆನ್ನಾಗಿ ನಡೀತದೆ. ಅಷ್ಟೇ. ಅಷ್ಟೇ. ಓಕೆ.